ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಯಾರು ಎಷ್ಟು ದಿನ ಇರ್ತಾರೆ ಅಂತ ಹೇಳೋದಿಕ್ಕಾಗಲ್ಲ. ಇಲ್ಲಿ ಅದ್ಭುತವಾಗಿ ಆಟ ಆಡ್ತಿದ್ದಾರೆ ಅನ್ಕೊಂಡವ್ರೆ ಹೊರ ಹೋಗಿದ್ದಿದೆ. ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ಕೊಂಡವ್ರೆ ಮೇಲಿಂದ ಮೇಲೆ ಸೇವ್ ಆಗ್ತಿದ್ದಾರೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಸ್ಪಂದನ. ಸ್ಪಂದನ ಯಾವ ವಿಷಯದಲ್ಲಿ ಮುಂದಿದ್ದಾರೆ ಹೇಳಿ? ಜಗಳ ಮಾಡಲ್ಲ, ಗಲಾಟೆ ಮಾಡಲ್ಲ, ಟಾಸ್ಕ್ ನಲ್ಲೂ ಮುಂದಿಲ್ಲ, ಒಂದೇ ಒಂದು ಟಾಸ್ಕ್ ನಲ್ಲಿ ಗೆದ್ದಿಲ್ಲ, ಕೊನೆ ಪಕ್ಷ ಯಾರ್ ಜೊತೆಗೂ ಧ್ವನಿ ಎತ್ತಿಸಿ ಮಾತನಾಡಿಲ್ಲ, ಸ್ಟ್ಯಾಂಡ್ ತಗೊಳ್ಬೇಕಿದ್ದ ಕಡೆ ಸ್ಟ್ಯಾಂಡ್ ಸಹ ತಗೊಳ್ತಿಲ್ಲ. ಹೀಗಾಗಿ ಸ್ಪಂದನ ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತೆ ಇರೋದು 100ಕ್ಕೆ 100 ಸತ್ಯ. ಅದ್ಭುತವಾಗಿ ಡ್ರೆಸ್ಸಿಂಗ್ ಮಾಡ್ತಾರೆ,
ಬಿಗ್ ಬಾಸ್ ಮನೆಯಲ್ಲಿ ಮಿರಮಿರ ಅಂತ ಓಡಾಡ್ಕೊಂಡಿರ್ತಾರೆ. ಎಷ್ಟು ಬಿಟ್ರೆ ಸ್ಪಂದನಾ ಕಡೆಯಿಂದ ಯಾವುದೇ ಪರ್ಫಾರ್ಮೆನ್ಸ್ ಇಲ್ಲ. ಆದರೂ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿಲ್ಲ ಅಂದರೆ ಅದಕ್ಕೆ ಕಾರಣ TRP.
ಯಾರು ಬಿಗ್ ಬಾಸ್ ಮನೆಯಲ್ಲಿದ್ರೆ TRP ಅನ್ನೋದು ಬಿಗ್ ಬಾಸ್ ಟೀಮ್ಗೆ ಚೆನ್ನಾಗೇ ಗೊತ್ತಿದೆ. ಇದೇ ಕಾರಣಕ್ಕೆ ಸ್ಪಂದನ ಎಷ್ಟೇ ವಾರ ನಾಮಿನೇಟ್ ಆದ್ರೂ ಸೇವ್ ಆಗ್ತಾ ಇರೋದು. ಆದ್ರೆ ಮೇಲಿಂದ ಮೇಲೆ ಕಾಂಟ್ರವರ್ಸಿ, ಗಲಾಟೆ, ಗದ್ದಲ, ಟಾಸ್ಕ್ ನಲ್ಲೂ ನಾವೇ ಮುಂದೆ ಅನ್ಕೊಂಡಿದ್ದವರೆಲ್ಲ ಹೇಳದೆ ಕೇಳದೆ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಿದ್ದಾರೆ. ಈ ವಾರ ಮತ್ತೆರಡು ವಿಕೆಟ್ ಬೀಳಲಿದೆ. ಅವರು ಕೂಡ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳೇ. ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋದು ಗ್ಯಾರಂಟಿ ಆಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋದಿಕ್ಕೆ ಅಶ್ವಿನಿ, ರಘು, ಜಾಹ್ನವಿ, ರಕ್ಷಿತಾ, ಧ್ರುವಂತ್, ರಾಶಿಕಾ, ರಿಷಾ ಹಾಗೂ ಸುದಿ ನಾಮಿನೇಟ್ ಆಗಿತ್ತು. ಆದ್ರೆ ರಕ್ಷಿತಾ ಕೃಪಾ ಕಟಾಕ್ಷದಿಂದ ಸುದಿ ಸೇವ್ ಆಗಿದ್ದಾರೆ. ಹಾಗೆ ರಕ್ಷಿತಾ ವಕ್ರದೃಷ್ಟಿಯಿಂದ ರಘು ನಾಮಿನೇಟ್ ಅನ್ನೋ ಹುಲಿ ಬಾಯಿಗೆ ಬಂದು ಬಿದ್ದಿದ್ದಾರೆ. ಈಗಾಗ್ಲೇ ಎರಡೂ ಟಾಸ್ಕ್ ಮುಗಿದು ಹೋಗಿದೆ. ಒಂದು ಟಾಸ್ಕ್ ನಲ್ಲಿ ಸುಧಿ ಸೇವ್ ಆದ್ರೆ ಇನ್ನೊಂದು ಟಾಸ್ಕ್ ನಲ್ಲಿ ಒಮ್ಮತದ ನಿರ್ಧಾರವೇ ಬಂದಿಲ್ಲ. ಹೀಗಾಗಿ ಇನ್ನೊಂದು ಟಾಸ್ಕ್ ಬ್ಯಾಲೆನ್ಸ್ ಇದೆ. ಈ ಟಾಸ್ಕ್ ಮುಗಿತಾ ಇದ್ದಂತೆ ಯಾರು ಎಲಿಮಿನೇಷನ್ ನಿಂದ ಸೇವ್ ಆಗ್ತಾರೆ ಅನ್ನೋದು ಗೊತ್ತಾಗುತ್ತೆ. ಒಂದು ವೇಳೆ ಇಲ್ಲೂ ಒಮ್ಮತದ ನಿರ್ಧಾರ ಬಾರದೇ ಇದ್ರೆ ನಾಮಿನೇಟ್ ಆಗಿರೋ ಎಲ್ರು ಡೇಂಜರ್ ಝೋನ್ಗೆ ಬಂದ್ ನಿಲ್ತಾರೆ. ಅಲ್ಲಿಂದ ಅಸಲಿ ಆಟ ಶುರುವಾಗುತ್ತೆ ನೋಡಿ. ಈ ವಾರ 2 ವಿಕೆಟ್ ಹೋಗೋದು ಖಾಯಂ ಅಂತ ಹೇಳಿದ್ವಿ. ಅದ್ರಲ್ಲಿ ಮೊದಲಿರೋ ಹೆಸರು ಅಂದ್ರೆ ಒಂದು ಧ್ರುವಂತ್, ಇನ್ನೊಂದು ರಾಶಿಕಾ. ರಾಶಿಕಾಗೆ ಇಡೀ ಮನೆಯವರು ಒಂದು ಅವಕಾಶ ಕೊಟ್ಟಿದ್ರು. ಕಾಡಿ ಬೇಡಿನೋ ಅಥವಾ ರಾಶಿಕಾ ಕಣ್ಣೀರ್ ಹಾಕದ್ಮೇಲೆಯೋ ಗೊತ್ತಿಲ್ಲ, ರಾಶಿಕಾರನ್ನ ಸೇವ್ ಮಾಡ್ತೀನಿ ಅಂತ ಕೊನೆ ಹಂತದಲ್ಲಿ ನಿರ್ಧಾರಕ್ ಬಂದಿದ್ರು. ಆದ್ರೆ ಸೇವ್ ಆಗಿರೋ ತಂಡದಲ್ಲಿ ಅಭಿಷೇಕ್ರನ್ನ ನಾಮಿನೇಟ್ ಮಾಡೋದು ರಾಶಿಕಾಗೆ ಇಷ್ಟ ಇರ್ಲಿಲ್ಲ. ಡಮ್ಮಿ ಇರೋರನ್ನ ನಾಮಿನೇಟ್ ಮಾಡೋದು ಬಿಟ್ಟು ಅತ್ಯುತ್ತಮವಾಗಿರೋರನ್ನ ಹೇಗ್ ನಾಮಿನೇಟ್ ಮಾಡ್ತೀರಾ? ನಾನು ಅತ್ಯುತ್ತಮವಾಗಿ ಆಟ ಆಡ್ತಿದ್ದೀನಿ ಅನ್ನೋ ಕಾರಣಕ್ಕೆ ಸೇವ್ ಮಾಡೋದೇ ಆದ್ರೆ ಎದುರಾಳಿ ತಂಡದಲ್ಲಿ ಅತ್ಯುತ್ತಮವಾಗಿ ಆಡೋರನ್ನ ಡೇಂಜರ್ ಝೋನ್ಗೆ ಹಾಕೋದ್ಯಾಕೆ ಅಂತ ಹಠಕ್ಕೆ ಬಿದ್ರು. ಹೀಗಾಗಿ ರಾಶಿಕಾ ತಮ್ಮ ಗುಂಡಿಯನ್ನ ತಾವೇ ತೋಡ್ಕೊಂಡ್ರು. ಇದನ್ ನೋಡಿದ್ರೆ ಯಾಕೋ ರಾಶಿಕಾ ತುಂಬಾ ಒಳ್ಳೆಯವರಾಗೋದಿಕ್ಕೆ ಹೋದ್ರ ಅನ್ನಿಸ್ತು. ಇಲ್ಲಿ ಯಾರು ಕೂಡ ಯಾರನ್ ಗೆಲ್ಸೋದಿಕ್ಕೂ ಬಂದಿಲ್ಲ. ಯಾವತ್ತು ಹೊಡೆದ್ರೆ ಆನೆಯನ್ನೇ ಹೊಡಿಬೇಕು ಅಂತಾರೆ. ಹೀಗಾಗಿ ದೊಡ್ಡ ಆಟಗಾರರನ್ನ ಹೊಡೆದ್ ಹಾಕಿದ್ರೆ ಆಮೇಲೆ ಗೆಲುವು ಈಸಿ. ಬಿಗ್ ಬಾಸ್ ಮನೆಯಲ್ಲಿ ಯಾರೂ ಒಳ್ಳೆಯವರಲ್ಲ, ಯಾರೂ ಕೆಟ್ಟವರಲ್ಲ. ಹೀಗಾಗಿ ಇನ್ನೊಬ್ಬರ ಒಳಿತಿಗಾಗಿ ತಮಗ್ ಸಿಕ್ಕ ಅವಕಾಶವನ್ನ ರಾಶಿಕಾ ಬಿಟ್ಕೊಟ್ಟಿದ್ದಾರೆ. ಇದು ರಾಶಿಕಾಗೆ ತಿರುಗು ಬಾಣ ಆದ್ರೂ ಅನುಮಾನ ಇಲ್ಲ. ಕಳೆದ 4 ವಾರದಿಂದ ಸತತವಾಗಿ ನಾಮಿನೇಟ್ ಆಗ್ತಾ ಇದ್ದಾರೆ. ಹೀಗಾಗಿ ಈ ವಾರ ರಾಶಿಕಾ ಏನಾದ್ರೂ ಔಟ್ ಆದ್ರೆ ತಮ್ಮ ಕೈಯಾರೆ ತಮ್ಮ ಆಟವನ್ನ ಹಾಳು ಮಾಡ್ಕೊಂಡಂತಾಗುತ್ತೆ. ಆತ್ಮೀಯರೇ, ರಾಶಿಕಾ ಜೊತೆ ಮತ್ತೊಂದು ಹೆಸರು ಅಂದ್ರೆ ಧ್ರುವಂತ್. ಧ್ರುವಂತ್ಗೆ ತಾವು ಮಾಡಿದ್ದ ಒಳ್ಳೆ ಕೆಲಸವೇ ಇವತ್ತು ಮಗ್ಗುಲ ಮುಳ್ಳಾಗಿರೋದು. ಅಂದ್ರೆ ಧ್ರುವಂತ್ ತುಂಬಾ ಒಳ್ಳೆಯವರು, ಅವರು ಯಾವುದೇ ತಪ್ಪನ್ನ ಮಾಡಿಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಆದ್ರೆ ಮಾಳು ಇವತ್ತು ಸೇಫ್ ಆಗಿದ್ದಾರೆ ಅಂದ್ರೆ, ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಧ್ರುವಂತ್. ಒಂದು ವೇಳೆ ಕಳೆದ ವಾರ ಮಾಳು ಸೇವ್ ಆಗದೇ ಇದ್ರೆ ಚಂದ್ರಣ್ಣ ಅವರ ಜಾಗದಲ್ಲಿ ಮಾಳು ನಿಲ್ತಾ ಇದ್ದಿದ್ದು 100ಕ್ಕೆ 100 ಸತ್ಯ. ಮಾಳೂರನ್ನ ಸೇವ್ ಮಾಡಬೇಕು ಅಂತ ಹೇಳಿದ್ದೇ ಧ್ರುವಂತ್. ಆದ್ರೆ ಇದೇ ಧ್ರುವಂತ್ರನ್ನ ಮಾಳು ನಾಮಿನೇಟ್ ಮಾಡಿ ಡೇಂಜರ್ ಝೋನ್ಗೆ ತಂದು ನಿಲ್ಸಿದ್ದಾರೆ. ಅಲ್ಲದೆ ಧ್ರುವಂತ್ ನಾಲಿಗೆಗೆ ಕಂಟ್ರೋಲೇ ಸಿಗ್ತಾ ಇಲ್ಲ. ಬಾಯಿಗ್ ಬಂದಂತೆ ಮಾತನಾಡಿ ಮೇಲಿಂದ ಮೇಲೆ ವಿವಾದಗಳನ್ನ ತಮ್ಮ ಮೈ ಮೇಲೆ ಎಳ್ಕೋತಿದ್ದಾರೆ. ಬಿಗ್ ಬಾಸ್ ನೋಡೋ ವೀಕ್ಷಕರ ದೃಷ್ಟಿಯಲ್ಲಿ ಫುಲ್ ವಿಲನ್ ರೀತಿ ಕಾಣ್ತಾ ಇದ್ದಾರೆ. ಹೀಗಾಗಿ ಧ್ರುವಂತ್ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋದ್ರೂ ಅಚ್ಚರಿ ಇಲ್ಲ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕು, ಯಾರು ಸೇವ್ ಆಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.